ಟಾಪ್ ಆಪ್ರೇಷನ್ಗೆ compulsory two lakhs, bottom bottom ಅಬ್ಬರ್ಸ್ಗೆ ten lakhs, twelve to fifteen lakhs ಇಟ್ಕೋಬೇಕು.
ನಿಮ್ಗೆ
ಆಮೇಲೆ ಆಪ್ರೇಷನ್ ಹಾಸ್ಪಿಟಲ್ಗೆ ಹೋಗಬೇಕು.
ಅಲ್ಲ,
ಪೊಲಿಟಿಕಲ್ ಎಂಟ್ರಿ ಕೊಡ್ತೀನಿ ಟ್ವೆಂಟಿ ಸಿಕ್ಸ್ಗೆ. ಪೀನಿಸ್ ಸರ್ಜರಿ ಇವತ್ತು ಸಕ್ಸಸ್ಫುಲ್ ಆಗಿ ಮಾಡಿರೋ ನಮ್ಮ ನಮ್ಮ ರಾಜ್ಯದಲ್ಲಿ ಯಾವುದೇ ರಾಜ್ಯ ಇಲ್ಲ.
ನಿಮ್
ಲಕ್ಷಣವಾಗಿ ಟ್ರಾನ್ಸ್ಮ್ಯಾನ್ ಕಾಣಿಸ್ಬೇಕಂತ ಇರಲ್ಲ, ಹ್ಯಾಂಡ್ಸಮ್ ಏನು ಇರಲ್ಲ.
ಹ್ಯಾಂಡ್ಸಮ್ ಆಗಿ Okay
It's by birth feeling as the man. ನನಗೆ ಗಡ್ಡ ಮೀಸ ಇದ್ರೆ ಸಾಕಪ್ಪ, ನಾನು ಒಂದು ಮ್ಯಾನ್ ಥರ ಇದ್ರೆ ಸಾಕಪ್ಪ ಅಂತ ಫೀಲಿಂಗ್ ಇರುತ್ತೆ.
ಓಕೆ.
ಬಟ್ ಎಷ್ಟೋ ಜನಕ್ಕೆ ದುಡ್ಡು ಇಲ್ಲ. ಎಷ್ಟ್ ಆ್ಯಂಡ್ ನಮ್ಮ ಇಂಡಿಯನ್ ಗವರ್ಮೆಂಟ್ನಲ್ಲಿ, ನಮ್ಮ ಭಾರತ ದೇಶದಲ್ಲಿ ಯಾವುದೇ ರಾಜ್ಯಕ್ಕೆ ಹೋಗು, it's a not good surgery. ಯಾವುದೇ ಸರ್ಜರಿ ಆಗಿದೆ ಸಕ್ಸಸ್ಫುಲ್ ಅನ್ನೋದು ಹಿಸ್ಟ್ರಿ ಇಲ್ಲ. ಸೊ ನಮ್ಮ ಮೇಲೆ ಅವ್ರು ಟ್ರೈಲ್ ಮಾಡ್ತಾರೆ. ಸೊ ನಮ್ಮ ಟಾಪ್ ಆಪ್ರೇಷನ್, ನಮ್ಮ ಬಾಟಮ್ ಆಪ್ರೇಷನ್ ಬಗ್ಗೆ ಅವರು ಟ್ರೈಲ್ ಮಾಡ್ತಾರೆ. As a Dalit person, as a migration, ಇವತ್ತು ನಾನು ಕರ್ನಾಟಕದಲ್ಲಿ ಇದ್ದೀನಂದರೆ ಎಷ್ಟೋ ಜನ ಕರ್ನಾಟಕ ಪರ್ಸನ್ಗೆ ನಾನು ಏನಾದರೂ ಒಂದು ಕೊಡಬೇಕಾಗಿತ್ತು. ಸೊ ಕೊಡೋಕ್ಕೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸತ್ತೋಗಿದಾರೆ ಅಂದ್ಕೊಂಡು ಮೂರು ವರ್ಷ ತಿಥಿನೂ ಮಾಡಿಬಿಟ್ರು. ಹಾಂ,
ಅವ್ರ ಮನೇಲೂ
ಅವ್ರ ಮನೇಲಿ ನಮ್ಮ ಮನೇಲಿ ಎಲ್ಲ ತಿಥಿ ಆಯಿತು, ಎಲ್ಲ ಪೂಜೆಗಳಾಯಿತು. ಸತ್ತಿರೋರು ಬದುಕಿದಾರಂತ, ಸತ್ತಿರೋರು ಬದುಕಿದಾರಂತ.
ಇದು ಮತ್ತೆ ನ್ಯೂಸ್, ಸತ್ತಿರೋರ್ ಬದುಕಿದ್ದಾರೆ ಅಂತ.
ಆರ್ಥರೈಟಿಸ್ ಪೇನ್ ಇದೆ, ಬೋನ್ಸ್ ಎಲ್ಲ ಪೇನ್ ಬರುತ್ತೆ ನನಗೆ. ಫಾರ್ ಮದೇನ್ ಟಾಪ್ ಆಪರೇಷನ್ ಆಗಿದೆ, ಕಿಡ್ನಿ ಸ್ಟೋನ್ಸ್ ಇದೆ. ಸೊ ನಮ್ಮ ವೈಫ್ಗೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಹಾರ್ಟ್ ಆಪರೇಷನ್ ಆಗಿದೆ. And full story first time ಕರ್ನಾಟಕದಲ್ಲಿ ನೀವು ಮಾಡಿದ್ದೀರಿ ನನ್ನ ಜೊತೆ, ತುಂಬ ಖುಷಿ ಇದೆ.
ಹ್ಮ್ ಹ್ಮ್
ಮುಂಬೈ, ಡೆಲ್ಲಿ, ಸೊ ಸ್ಪೆಷಲಿ ಆದರೆ shelter home, shelter compulsory need. ಊಟ, ಬಟ್ಟೆ, ನೀರು ಮೂಲಭೂತ ಹಕ್ಕಿದು. ಸೊ ಇದು ಇಲ್ಲದೆ ಎಷ್ಟೋ ಜನ trans man, trans women, L G B T Q I persons shelter ಇಲ್ಲದೆ ಮನೆಯಿಂದ ಆಚೆ ಬರುವಾಗ ರೈಲ್ವೆ ಸ್ಟೇಷನಿಂದ ಫೋನ್ ಮಾಡ್ತಾರೆ, ಅಣ್ಣ ನಿಮ್ಮ ಮನೆಗೆ ಬರ್ಬೋದಾ ಅಂತ. ನನ್ನ ಮನೆ, ನನ್ನ ಆಫೀಸ್ ಎಷ್ಟೋ ಜನಕ್ಕೆ ಮಲಗಕ್ಕೆ, ಊಟ ಮಾಡೋಕ್ಕೆ, ಅಡುಗೆ ಇಲ್ಲಿನೂ ಕಿಚನ್ ಸೆಟಪ್ ಮಾಡಿದ್ದೀವಿ, ಅಲ್ಲಿನೂ ಕಿಚನ್ ಸೆಟಪ್ ಮಾಡಿದ್ದೀವಿ, ಹೈದ್ರಾಬಾದಲ್ಲಿ ಕಿಚನ್ ಸೆಟಪ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಕೇವಲ ಊಟಕ್ಕೋಸ್ಕರ. ಎಷ್ಟೋ ಜನ ರೇಷನ್ ರೈಸ್ ಬರುತ್ತೆ ನಮಗೆ, ರೇಷನ್ ರೈಸ್ ಅವ್ರಿಗೆ ಬಿಟ್ಬಿಡ್ತೀವಿ, ತರಕಾರಿ ಕೇಳ್ಕೊಂಡು ಕೊಡ್ತೀವಿ. ಏಕೆಂದರೆ ಊಟಕ್ಕೋಸ್ಕರ ಇವತ್ತು ಎಲ್ಲರೂ ಊಟನೇ ಇಲ್ಲ ಅಂದರೆ ಇನ್ನೇನ್ಗೆ?
ಹ್ಮ್ ಹ್ಮ್
ಊಟ, ಬಟ್ಟೆ, ನೀರು ಎಲ್ಲ ಅಂದರೆ ನಾವು ಯಾರೂ ಇಲ್ಲ.
ಹೌದು.
ಸೊ ನಮ್ಮ ಕಡೆಯಿಂದ ಎಷ್ಟು ನಂಬರ್ ಆಫ್ ನಂಬರ್ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದೀವಿ. ಹೆಲ್ಪ್ ಯಾಕೆ ಮಾಡಿದೀವಿ ಅಂದರೆ ಅವ್ರು ಬಂದಿರೋ ಸಿಚುವೇಶನಿಂದ ನಾನು ಬಂದಿದ್ದೀನಿ. ಫೈವ್ ಡೇಸ್ ಊಟ ಮಾಡದೆ ಊಟ ಮಾಡದೆ ನನ್ನ ವೈಫ್ ಜೊತೆ ನಾನು ಅಸಲ್ ನಾನು ನಾನು ಲಕ್ಕಿ ಫೆಲೋ. ಯಾಕಂದರೆ ಇವತ್ತು ಆ ಹುಡುಗಿ ನನ್ನ ಜೊತೆ ಇದಾರಂದರೆ ನಾನು ಗ್ರೇಟ್. ಎಷ್ಟೋ ಜನ ಟ್ರಾನ್ಸ್ ಮ್ಯಾನ್ ಹುಡುಗಿರು ಎರಡು ವರ್ಷ ಮೂರು ವರ್ಷ ಬಿಟ್ಟು ಹೋಗ್ತಾರೆ, ಯಾಕಂದ್ರೆ ಅವ್ರಿಗೆ ಇಷ್ಟ ಇಲ್ಲಲ್ಲ. ಎಷ್ಟೋ ಜನ ಡ್ರಿಂಕ್ ಮಾಡ್ತಾರೆ ಡಿಪ್ರೆಷನಲ್ಲಿ, ಎಷ್ಟೋ ಜನ ಸ್ಮೋಕ್ ಮಾಡ್ತಾರೆ, ಸೊ ಡಿಪ್ರೆಷನಲ್ಲಿ ಹೋಗ್ಬಿಡ್ತಾರೆ.
ಸೊ ಇವತ್ತು ನಮ್ಮ ಜೊತೆ ಇರೋ ಪಾರ್ಟ್ನರ್ ಕರೆಕ್ಟಾಗಿ ಇದಾರ ಇಲ್ಲ ಅನ್ನೋದು ನೋಡ್ತಾರೆ. ಸೊ ಪಾರ್ಟ್ನರ್ ಕರೆಕ್ಟಾಗಿ ಇದ್ದರೆ ಇವತ್ತು ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. As a Dalit person, as a migration, ಇವತ್ತು ನಾನು ಕರ್ನಾಟಕದಲ್ಲಿ ಇದ್ದೀನಂದರೆ ಎಷ್ಟೋ ಜನ ಕರ್ನಾಟಕ ಪರ್ಸನ್ಗೆ ನಾನು ಏನಾದರೂ ಒಂದು ಕೊಡಬೇಕಾಗಿತ್ತು. ಸೊ ಕೊಡೋಕ್ಕೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನಗೆಷ್ಟು ನನಗೆ ಎರಡು ಕಣ್ ಥರ ಈಗ ತೆಲಂಗಾಣ ಆ್ಯಂಡ್ ಕರ್ನಾಟಕ. ಸೊ ನಾನು ಇವತ್ತು ಇಲ್ಲಿ ಹುಟ್ಟಿ ಬೆಳೆದಿಲ್ಲ ಅಷ್ಟೇ, ಅದು ಒಂದೇ ಇರ್ಬೋದು. ಜಾಸ್ತಿ ಕಲ್ದಿದ್ದೀನಿ, ಜಾಸ್ತಿ ಸಪೋರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಪೀಪಲ್ ಇದು ಇವರು ಅವರು ಯಾವುದೇ ಕಾಸ್ಟ್ ಇರ್ಬೋದು, ಯಾವುದೇ ಏನು ತೊಗೊಂಡು ಹೋಗಲ್ಲ. ಎನಿ ಟೈಮ್ ಪ್ರೆಸೆಂಟ್ ನನಗೆ health issue, type of of health issues ಇದೆ, ಆರ್ಥರೈಟಿಸ್ ಪೇನ್ ಇದೆ, ಬೋನ್ಸ್ ಎಲ್ಲ ಪೇನ್ ಬರುತ್ತೆ ನನಗೆ. ಫಾರ್ ಮಧ್ಯಾಹ್ನ ಟಾಪ್ ಆಪ್ರೇಷನ್ ಆಗಿದೆ, ಕಿಡ್ನಿ ಸ್ಟೋನ್ಸ್ ಇದೆ. ಸೊ ನಮ್ಮ ವೈಫ್ಗೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಹಾರ್ಟ್ ಆಪ್ರೇಷನ್ ಆಗಿದೆ. See multi health issues, any time ಸತ್ತೋಗ್ಬೋದು. ಸಾಯಕ್ಕೆ ನಾನು ರೆಡಿ, ಅದ್ರ ಮುಂಚೆ ಏನಾದರೂ ಒಂದು ಮಾಡಬೇಕು. ಎಷ್ಟೋ ಜನ ಇವತ್ತು ನನ್ನ ಸ್ಟಾಫ್ ಇರ್ಬೋದು, ನಮ್ಮ ಫ್ರೆಂಡ್ಸ್ ಇರ್ಬೋದು, ಎಲ್ಲರೂ ಹೇಳ್ತಾರೆ, ಸೊ ಕ್ರೇಜಿಯಾಗಿ ಕೆಲಸ ಮಾಡಿ ಸಾಯೋಣ, ಸಾವು ನಮ್ಮ ಹತ್ರ. ನಾನು ತ್ರೀ ಟೈಮ್ ಸುಸೈಡ್ ಅಟೆಂಪ್ಟ್ ಮಾಡಿದೆ, ಸಾಯಬಾರ್ದು, ಸಾವೇ ನಮ್ಮ ಹತ್ರ ಬರ್ಬೇಕಂತ ಫಿಕ್ಸ್ ಆಗಿ ಇಲ್ಲಿವರೆಗೂ ಕೆಲಸ ಮಾಡ್ತಾ ಇದೀವಿ.
ಒನ್ ಟೈಮ್ ಹೇಳಿದ್ರಿ, ಇನ್ ಟೂ ಟೈಮ್ಸ್ ಯಾಕೆ?
ಟೂ ಟೈಮ್ಸ್ is ಒಂದು ಟೈಮ್ ಆಪ್ರೇಷನ್ ಆಗುವಾಗ, ಎಜುಕೇಶನ್ ಸ್ಟಡಿ ಮಾಡುವಾಗ ಸ್ಕೂಲ್ ಕಳಿಸಿಲ್ಲ ಅಂತ
ಓಕೆ, ಆಪರೇಷನ್ ಬಗ್ಗೆ ಯಾಕೆ ಕೇಳಿದೆ ಅಂತ ಹೇಳಿದ್ರೆ ನಿಮ್ಗೆ ಇವನ್ ನಾನು
ಕೇಳಬೇಕು. ನಾನು ಹೀಗೆ ಕ್ವಶನ್ಗೆ ಆನ್ಸರ್ ಮಾಡೋದು, ಯಾಕೆಂದ್ರೆ ಬೇರೆ ಅವ್ರಿಗೆ ಅರ್ಥ ಆಗ್ಬೇಕು. ಸೊ ನೀನು ನಾನು ಏನು ಹೇಳಿದ್ದು ಎಲ್ಲ ಕೊಡಿದ್ರು ನನಗೆ ಕಟ್ ಮಾಡುವಂತೇನಿಲ್ಲ. So as a open person, as as a open person ಪ್ರತು ಪ್ರತಿಯೊಬ್ಬರಿಗೆ ಕಾಮನ್ ಕಾಮನ್ ಆಗಿರುತ್ತೆ ಅದು, ಕ್ವಶನ್ ಇರುತ್ತೆ common. How to sex, how to children, how to see, ಅದು ಕ್ವಶನ್ ಫಸ್ಟು ಮರೀರಿ ನೀವು. ಹ್ಯಾಪಿಯಾಗಿ ಇರೋರ್ನ ಹ್ಯಾಪಿಯಾಗಿ ಇಡ್ಸಕ್ಕೆ ಬಿಡೀರಿ.
ಓಕೆ, ನಾನು ಏನು ಕೇಳಿದೆ ಅಂತ ಹೇಳಿದ್ರೆ, ನಾನು ಟ್ರಾನ್ಸ್ ವುಮೆನ್ನ ತುಂಬಾ ಜನನ ಸಾಕಷ್ಟು ಜನ ಇಂಟರ್ವ್ಯೂ ಮಾಡಿದ್ದೀನಿ. ನಿಮ್ಗೆ ಏಕೆ ಏನಕ್ಕೆ ಆ ಫೀಲಿಂಗ್ಸ್ ಎಲ್ಲ ಚೇಂಜ್ ಆಗ್ತೈತೆ ಅಂತ ಹೇಳಿದ್ರೆ, ಫೀಲಿಂಗ್ಸ್ ಬಂತು, ಬಟ್ ನಮ್ಮ ಫೈನಲ್ ಅಜೆಂಡಾ ಇದ್ದಿದ್ದು ಒಂದೇ, ನಾನು ಕಂಪ್ಲೀಟ್ ಆಗಿ ಹುಡುಗಿಯಾಗಿ ಲಕ್ಷಣವಾಗಿ ಕಾಣ್ಬೇಕು, ಹ್ಮ್, ಅದಕ್ಕೋಸ್ಕರ ಆಪರೇಷನ್ ಮಾಡಿಸ್ಕೊಂಡೆ.
ಫೇಮ್ ಅಷ್ಟೇ. ನಮ್ಮ ಟ್ರಾನ್ಸ್ ಮ್ಯಾನ್ ಅಲ್ಲಿ ಲಕ್ಷ ಲಕ್ಷಣವಾಗಿ ಟ್ರಾನ್ಸ್ ಮ್ಯಾನ್ ಕಾಣಿಸ್ಬೇಕಂತ ಇರಲ್ಲ, ಹ್ಯಾಂಡ್ಸಮ್ ಏನು ಇರಲ್ಲ.
ಎಲ್ಲರಿಗಿಂತ ನಿಮ್ ನಿಮ್ ಹ್ಯಾಂಡ್ಸಮ್ ಆಗಿ Okay
It's by birth feeling as the man. ನನಗೆ ಗಡ್ಡ ಮೀಸ ಇದ್ರೆ ಸಾಕಪ್ಪ, ನಾನು ಒಂದು ಮ್ಯಾನ್ ಥರ ಇದ್ರೆ ಸಾಕಪ್ಪ ಅಂತ ಫೀಲಿಂಗ್ ಇರುತ್ತೆ.
ಓಕೆ.
ಬಟ್ ಎಷ್ಟೋ ಜನಕ್ಕೆ ದುಡ್ಡು ಇಲ್ಲ. ಎಷ್ಟ್ ಆ್ಯಂಡ್ ನಮ್ಮ ಇಂಡಿಯನ್ ಗವರ್ಮೆಂಟ್ನಲ್ಲಿ, ನಮ್ಮ ಭಾರತ ದೇಶದಲ್ಲಿ ಯಾವುದೇ ರಾಜ್ಯಕ್ಕೆ ಹೋಗು, it's a not good surgery. ಯಾವುದೇ ಸರ್ಜರಿ ಆಗಿದೆ ಸಕ್ಸಸ್ಫುಲ್ ಅನ್ನೋದು ಹಿಸ್ಟ್ರಿ ಇಲ್ಲ. ಸೊ ನಮ್ಮ ಮೇಲೆ ಅವ್ರು ಟ್ರಯಲ್ ಮಾಡ್ತಾರೆ. ಸೊ ನಮ್ಮ ಟಾಪ್ ಆಪ್ರೇಷನ್, ನಮ್ಮ ಬಾಟಮ್ ಆಪ್ರೇಷನ್ ಬಗ್ಗೆ ಅವರು ಟ್ರಯಲ್ ಮಾಡ್ತಾರೆ ನಮ್ಮ ಭಾರತ ದೇಶದಲ್ಲಿ. ಆ ಟ್ರಯಲ್ಗೆ ಎಷ್ಟೋ ಜನ ಇವತ್ತು ಬಲಿದಾನ ಆಗಿದ್ದಾರೆ. ಸೊ ಡಾಕ್ಟರ್ is the ಫಾರನ್ಗೆ ಹೋಗಿ ಕಲ್ಕೊಂಡು ಬನ್ನಿ, ನಮ್ಮನ್ನ ಫಾರನ್ ಹೋಗು ಅಂತ ಹೇಳೋ ಬದಲು ನೀವು ಹೋಗಿ ಕಲ್ಕೊಂಡು ಬನ್ನಿ, ನಮ್ಮ ಮೇಲೆ ಮಾಡಿ, ನಮ್ಮ ಮೇಲೆ ಯಾಕೆ ಪ್ರಯೋಜನ ಮಾಡ್ತೀರಾ? ನಮ್ಮ ನಾಯಿಗಳಲ್ಲ ತಾನೇ, ನಾವು ಮನುಷ್ಯರು ತಾನೇ, ನಮಗೂ ನೋವು ಇರುತ್ತೆ ತಾನೇ. So not good surgery in bottom surgery, penis surgery ಇವತ್ತು ಸಕ್ಸಸ್ಫುಲ್ ಆಗಿ ಮಾಡಿರೋ ನಮ್ಮ ನಮ್ಮ ರಾಜ್ಯದಲ್ಲಿ ಯಾವುದೇ ರಾಜ್ಯ ಇಲ್ಲ.
ಓನ್ಲಿ ಟಾಪ್ ಸರ್ಜರಿ ಮಾಡ್ತೀವಿ ಅಂದರೆ ಮಾಡ್ತೀವಿ. Don't see in the cancer patient. Cancer patient ಕೂಡ ಮಾಡ್ತಾರೆ, ಬೆಸ್ಟ್ ರಿಮ್ ಮಾಡಿ ಬಿಸಾಕ್ತಾರೆ. ನಾವು ಕ್ಯಾನ್ಸರ್ ಪೇಷಂಟ್ ಅಲ್ಲ, ನಮ್ಮ ಬಾಡಿ ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ನಮ್ಮ ದೃಷ್ಟಿಕೋನ ಆಗಿರುತ್ತೆ.
ಅಂದಾಜು ಎಷ್ಟಾಗುತ್ತೆ ಇವಾಗ ಆಪರೇಷನ್ಗೆ ನಿಮ್ಗೆ?
ಸೊ ಟಾಪ್ ಆಪ್ರೇಷನ್ಸ್ಗೆ compulsory two lakhs, bottom bottom ಅಪ್ಪರ್ಸ್ಗೆ ten lakhs, twelve to fifteen lakhs ಇಟ್ಕೋಬೇಕು. ಆಮೇಲೆ ಆಪ್ರೇಷನ್ ಹಾಸ್ಪಿಟ್ಲ್ಗೆ ಹೋಗಬೇಕು.
ಅಲ್ಲ ಪಾಪ ದುಡ್ದಿದ್ದಲ್ಲಿ ಅಷ್ಟೊಂದು ಹದಿನೈದು ಲಕ್ಷ.
<laughs> ಅಷ್ಟೋ ಜನ ಅದಕ್ಕೆ ಆಪ್ರೇಷನ್ ಮೇಲೆ ದೃಷ್ಟಿಕೋನ ಇರಲ್ಲ, ಸಮಾಜ ನೋಡುವ ಫೀಲಿಂಗ್ ಮೇಲೇನೆ ಹೋಗೋದು ಅದು.
ಅಯ್ಯೋ ದೇ ಹ್ಮ್ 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 ಹ್ಮ್. ಅಂದ್ರೆ ಅದಾದ್ಮೇಲೆ ಆಪರೇಷನ್ ಆದ್ಮೇಲೆ ಆ ಸ್ವಲ್ಪ ದಿನ ರೆಸ್ಟ್ ಮಾಡ್ಬೇಕಲ್ವಾ?
ಕಂ ಸ್ಟೇ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ,
ನಿಮ್ ಬಾಡಿಗೂ ರೆಸ್ಟ್ ಬೇಕಲ್ಲ. ಓಕೆ, ಅದಾದ್ಮೇಲೆ ಮೇಂಟೈನ್ ಮಾಡ್ಬೇಕಾ?
ಮೇಂಟೈನ್ ಮಾಡಬೇಕು, ಕಂಪಲ್ಸರಿ ಸಪೋರ್ಟ್ ತಗೋಬೇಕು, ಹೆಚ್ ಆರ್ ಟಿ ತಗೋಬೇಕು.
ಟ್ಯಾಬ್ಲೆಟ್ ರೆಗ್ಯುಲರ್ ಆಗಿ ತಗೋಬೇಕಾ? ಅಂದ್ರೆ ನೀವು ಡೈ ಅಂಟಿಲ್ ನೀವು life long.
Still work life long, H R T is life long
ಅಯ್ಯೋ, ಹಂಗಾರೆ ಮೆಡಿಸಿನ್ಗೆ ಸ್ವಲ್ಪ ದುಡ್ಡು ಎತ್ತಿಡ್ಬೇಕಾಗುತ್ತೆ. ಮ- ಆ, ಒಂದು ನಾವ್ ಹೆಂಗೆ ಫುಡ್ಗೆ ಎಲ್ಲ ಎತ್ತಿಡ್ತಾ ಇರ್ತೀವಿ ಹಂಗೆ ಮೆಡಿಸಿನ್ಗೆ ನೀವು ಎತ್ತಿಡ್ಬೇಕಾಗುತ್ತೆ.
ಕಂಪಲ್ಸರಿ. ಅಷ್ಟೇ ಅಷ್ಟೇ.
ಹಾ, ಆ ಟೈಮಲ್ಲಿ ಯಾಕೆ ನೀವು ಸೂಸೈಡ್ಗೆ ಟ್ರೈ ಮಾಡಿದೆ? ಆಪರೇಷನ್ ನೀವು ಅಷ್ಟು ಧೈರ್ಯ ಇದ್ದವರು, ಏನಾಯ್ತು?
ನಾನು ಇದ್ರ ಬಗ್ಗೆ ಅಲ್ಲ ಮಾಡಿರೋದು.
ಹ.
ಒಂದು ಮನೆಯಲ್ಲಿ ಪ್ರಾಬ್ಲಮ್, ಎಜುಕೇಶನ್ ಕಳಿಸಿಲ್ಲ ಅದು.
ಅದು ಓಕೆ.
ಸೆಕೆಂಡ್ ಬಂದು ಮದುವೆ ಆಗುವಾಗ ಜೆಂಡರ್ ಬಗ್ಗೆ ನಮಗೆ ಗೊತ್ತಿಲ್ಲ, ಜೆಂಡರ್ ಇಶ್ಯೂಸೇ ಗೊತ್ತಿಲ್ಲ, ತುಂಬ ಹರಾಸ್ಮೆಂಟ್ ಮಾಡ್ತಾಯಿದ್ರು ಸೊಸೈಟಿ, ಫ್ಯಾಮ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಮೂರನೇ ಟೈಮ್ ನನಗೆ ಕಾಲ್ಗೆ ಆಪ್ರೇಷನ್ ಆಯಿತು, ಕಾಲು ಪೋಲಿಯೋ ಕಾಲ್ಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪೋಲಿಯೋ ಕಾಲ್, ಪೋಲಿಯೋ ಫುಲ್ ಪೋಲಿಯೋ ಕಾಲ್ ಇದು.
ಹ್ಮ್.
ಆಪ್ರೇಷನ್ ಆಗುವಾಗ ತಟ್ಕೊಳಕ್ಕಾಗಿಲ್ಲ.
ಅಯ್ಯೋ, ಹಾ ಹಾ ಓಕೆ.
ಸೊ ಅವಾಗ ಕರೆಂಟ್ ಶಾಕ್ ತಗೋಬೇಕಂತ ಆಯಿತು. ದೇ ಎಲ್ಲ ಟೈಮಲ್ಲಿ ನಮ್ಮ ಹುಡುಗಿನೇ ನನಗೆ ಸಹಕಾರ ಮಾಡಿರೋದು.
ಹಂಗ
ಅಷ್ಟು ಧೈರ್ಯವಾಗಿ ಅವರು ನನ್ನ ಲೀಡ್ ಮಾಡಿರೋದು.
ಹಂಗಾರ ಆ ಎಲ್ಲ ಓವರ್ ಆಲ್ ಆಪರೇಷನ್ಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ?
ತುಂಬ ಕಷ್ಟ ಕಷ್ಟ ಇದೆ. ನನ್ನ friends is the in India ಲೆವೆಲಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ಸ್, ನಾನು ಅವರೇ ದೇವರು.
ಹ್ಮ್
ಇವತ್ತು ಈ ಕಾರ್ ಇರ್ಬೋದು, ಆ ಬೈಕ್ ಇರ್ಬೋದು, ಆ ವೀಲ್ ಚೇರ್ ಇರ್ಬೋದು, ನನ್ನ ಆಪ್ರೇಷನ್ ಇರ್ಬೋದು, ಇವತ್ತು ನನ್ನ ವೈಫ್ ಆಪ್ರೇಷನ್ ಕೂಡ ಅವರೇ ಡೊನೇಷನ್ ಮಾಡಿ ಮಾಡಿರೋದು.
ಹ್ಮ್ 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 ಹ್ಮ್.
ಸೊ ನಾನು ಬರೋದು ಈಗ ಹದಿನೈದು ಸಾವಿರ. ಸೊ ಹದಿನೈದು ಸಾವಿರದಲ್ಲಿ ಇದೆಲ್ಲ ನೋಡ್ಕೊಳ್ಳೋದು ತುಂಬ ಕಷ್ಟ. ಹೇಳ್ಕೊಳಕ್ ಹೇಳ್ಬಾರ್ದು ಅಷ್ಟೇ, ಪ್ರಾಬ್ಲಮ್ಸ್ ಇದೆ <laughs> ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ಕಷ್ಟ ಇದ್ರೂನು ನಿಮ್ ಮುಖದಲ್ಲಿ ಅಷ್ಟು ಸ್ಮೈಲ್ ಇದೆಯಲ್ಲ, ಸ್ಮೈಲೇ ಎಲ್ಲಾನು ಮರ್ಸತ್ತೆ. ನಾ ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ನಿಮ್ ಸ್ಮೈಲು ಕಡಿಮೆ ಆಗಿಲ್ಲ ಯಾವುದೇ ವಿಷಯ ಹೇಳ್ಬೇಕಾದ್ರೆ.
ಏನು ಏನು ಮಾಡೋಕ್ಕೂ ಇಲ್ಲಲ್ಲ, ಅಷ್ಟೇ ಆಯಿತು, ಮುಗೀತು, ಏನು ಮಾಡೋಕ್ಕೂ ಆಗಲ್ಲ, ಚಾಲೆಂಜ್ ಅಷ್ಟೇ ಮಾಡಬೇಕು
ಹ್ಮ್. ಇಷ್ಟು ಲೈಫಲ್ಲಿ ಇಷ್ಟು ನ್ಯೂನ್ಯತೆಗಳಿದ್ರು ಕೂಡ ನಾವೊಂದು ಕಾಲ್ ಏನಾದ್ರು ಒಂದ್ ಮುಳ್ಳು ಚುಚ್ಚಿದ್ರೆ ರೆಸ್ಟ್ ಬೇಕು ಅಂತೀವಿ, ಆದ್ರೆ ನಿಮ್ಗೆ ನಡೀಲಿಕ್ಕೆ ಆಗಲ್ಲ. ಅದನ್ನೇ ಒಂದ್ ರೀತಿ ಚಾಲೆಂಜ್ ಆಗಿ ತಗೊಂಡು ನಮ್ಮ ಯಾರೆಲ್ಲ ನಂತರ ಸಫರ್ ಪಟ್ಟಿರ್ತಾರೆ ಹ್ಯಾಂಡಿಕ್ಯಾಪ್ಟ್, ಅವರಿಗೆಲ್ಲ ಒಂದು ವಿಶೇಷವಾಗಿ ಒಂದು ಫೆಸಿಲಿಟೀಸ್ ಕೊಡ್ಬೇಕು, ಸರ್ಕಾರದಲ್ಲಿ ಇರುವಂತ ಸವಲತ್ತುಗಳು ಕೊಡ್ಬೇಕು ಅಂತ ಧ್ವನಿಯಾಗಿ ನಿಮ್ಮೂರ ಬಿಟ್ಟು ಇಲ್ಲಿಗೆ ಬಂದು ಪಾಪ ನಿಮ್ಮ ಹೆಂಡ್ತಿನ ಭಾಷೆ ಗೊತ್ತಿಲ್ಲ, ಊರ್ ಗೊತ್ತಿಲ್ಲ, ಜನ ಗೊತ್ತಿಲ್ಲ, ಅದ್ರಲ್ಲಿ ಬೇರೆ ಕಾಂಟ್ರವರ್ಸಿ ಮಾಡ್ಕೊಂಡ್ ಬಂದಿದ್ದು. ಅಬ್ಬಬ್ಬಾ, ಆ ಸೈಮ್ ಟೈಮಲ್ಲಿ ನಿಮ್ದೇ ನ್ಯೂಸ್ ಇತ್ತು, ಇಲ್ಲಿಗೆ ಬಂದು ಜೀವನ ಕಟ್ಕೊಂಡಿದ್ದೀರಾ ಅಂದ್ರೆ ನಿಜವಾಗ್ಲೂ you are really inspiration.
ಅಷ್ಟೇ. Thank you, thank you so much.
ನಿಜವಾಗ್ಲೂ ಹೊಗಳಿಕೆಗೆ ಹೇಳ್ತಿಲ್ಲ, ನಿಜವಾಗ್ಲೂನು.
ಮಾಡಬೇಕು.
ಸೊ ಸಮಾಜ ಇರೋದು ಹೀಗೆ, ಹಾಗಂತ ಹೇಳಿ ಸಮಾಜ ನಾವು ಬಿಡೋಕ್ಕಾಗಲ್ಲ. ಸೊ ಯಾಕಂದರೆ ಸಮಾಜ ಒಳಗಡೆ ನಾವು ಇದೀವಲ್ಲ, ಸಮಾಜ ಯಾರು? ನಮ್ಮ ರಿಲೇಷನ್, ನಮ್ಮ ಸೊಸೈಟಿ, ನಮ್ಮ ಊರಲ್ಲ.
ಹೌದು. ಅಲ್ಲ, ನೀವು ಹೇಳ್ತಾ ಇದ್ರೆ ನೀವು ಇಲ್ಲಿ ಬಂದಾಗ ಹೋಟೆಲ್ ಇಟ್ಟೆ ಅಂತ.
ಯಾ
ಹೋಟೆಲ್ ಲಾಸ್ ಆಯ್ತಾ? ಚೆನ್ನಾಗ್ ರಸ್ತೆ ಬದಿ ಹೋಟೆಲ್ ಯೂಶಲಿ ಚೆನ್ನಾಗಿ ನಡೆಯುತ್ತಲ್ಲ.
ಲಾಸ್ ಆಯಿತು, ಯೂಸ್ ಇತ್ತು. ಬಟ್ ಜಾಸ್ತಿ ರೈಸ್ ಸ್ಟೋರೇಜ್ ಆಗ್ತಾಯಿತ್ತು. ನನಗೆ ತುಂಬ ಬೇಜಾರದು ರೈಸ್ ವೇಸ್ಟ್ ಮಾಡೋಕ್ಕೆ. ತುಂಬ ಸಿಕ್ಸ್ ಸೆವೆನ್ ಮಂತ್ ಅವರೇ ಅವರೇ ಆ ಹುಡುಗಿನೇ.
ಯಾರು ಅಡಿಗೆ ಮಾಡ್ತಾ ಇದ್ದಿದ್ದು? ನಿಮ್ಮ ವೈಫೇ? ನೀವು ಕ್ಯಾಶಿಯರು?
ನಾನು ಕ್ಯಾಶಿಯರ್ ಅಂತಲ್ಲ, ನಾನು ಮೇಂಟೈನ್ ನಾನು ಮೇಂಟೈನ್ ಮಾಡ್ತೀನಿ, ನಾವು ಮಾಡ್ತಾಯಿದ್ದೀವಿ ವೀಲ್ ಚೇರಲ್ಲ.
ವೀಲ್ ಚೇರ್ ಅಲ್ಲೇ? Okay.
So six month one year ಚೆನ್ನಾಗಿ ಮಾಡಿದ್ದೀವಿ, ಬಟ್ ತುಂಬ ಲಾಸ್ ಆಯಿತು.
ಹ್ಮ್.
Then ಆಮೇಲೆ ಫ್ಯಾನ್ಸಿ ಸ್ಟೋರ್ ಹಾಕಿಸ್ದೆ. So fancy store three four years ಚೆನ್ನಾಗಿ ನಡೆದಿತ್ತು. ಸಡನ್ನಾಗಿ ಹಾರ್ಟ್ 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 ಬೀಟ್ ಜಾಸ್ತಿ ಆಯಿತು. ಸೊ ಸ್ಟ್ರೆಂತ್ ಹಾಕಿದ್ದೀವಿ ಈಗ ಪ್ರೆಸೆಂಟು. ಈಗ ಸಿಕ್ಸ್ ಮಂತ್ ಆಯಿತು ಕ್ಲೋಸ್ ಮಾಡಿ, ಅದು ಲಾಸು. ಸೊ ತುಂಬ ಕಷ್ಟ. ಪ್ರೆಸೆಂಟ್ ಅವರು ಬೆಡ್ ರೆಸ್ಟಲ್ಲೇ ಇರಬೇಕು, ಕೇರ್ಫುಲ್ಲಾಗಿ ನೋಡ್ಕೋಬೇಕಂದ್ರು ಡಾಕ್ಟರ್. ಶಾಕಿಂಗ್ ನ್ಯೂಸು ಆ ಥರ ಎಲ್ಲ ಏನು ಹೇಳಬಾರ್ದು,
ಹ್ಮ್ ಹ್ಮ್ ಹ್ಮ್.
ಗೊತ್ತಿಲ್ಲ ಏನಾಗುತ್ತೋ ಅನ್ನೋದು.
ನಿಮ್
ಇದೆಲ್ಲ ಆಗಿದ್ರು ಕೂಡ ಸ್ಟಾರ್ಟಿಂಗ್ ತ್ರೀ ಇಯರ್ಸ್ ನಮ್ಮ ತಂದೆ ತಾಯಿ ಯಾರೂ ಮಾತಾಡಿಲ್ಲ.
ಹಾ, ಯಾವಾಗ ಮಾತಾಡಿದ್ರು?
ಬಟ್ ಎಲ್ಲ ಆದಮೇಲೆ ಎಲ್ಲ ಆದಮೇಲೆ ಮೂರು ವರ್ಷ
ಹೇಗೆ, ಏನ್ ಮತ್ತೆ ಕನೆಕ್ಟ್ ಆಗಿದ್ದು? ಹಂಗಾರೆ ಮೂರ್ ವರ್ಷ ನೀವ್ ಯಾರ್ ಕನೆಕ್ಟಿವಿಟಿಗೂ ಬಂದಿಲ್ಲ, ಸ್ಟಾರ್ಟಿಂಗ್ ಕನೆಕ್ಷನ್ ಇಲ್ಲ, ಏನಿಲ್ಲ.
ಸ್ಟಾರ್ಟಿಂಗ್ ಏನೂ ಇಲ್ಲ ಏನಿಲ್ಲ, ಅವರೆಲ್ಲ ಸತ್ತೋಗಿದಾರೆ ಅಂದ್ಕೊಂಡು ಮೂರು ವರ್ಷ ತಿಥಿನೂ ಮಾಡಿಬಿಟ್ರು. ಹಾಂ,
ಅವ್ರ ಮನೇಲೂ?
ಅವ್ರ ಮನೇಲಿ ನಮ್ಮ ಮನೇಲಿ ಎಲ್ಲ ತಿಥಿ ಆಯಿತು, ಎಲ್ಲ ಪೂಜೆಗಳಾಯಿತು.
ಹ್ಮ್.
ನನಗೆ ಆ ಟೈಮಲ್ಲಿ ಜೀರೋ ಹೊಡಿಬಿಟ್ಟು ಫೋನ್ ಮಾಡ್ಬೇಕಂತ ಗೊತ್ತಿಲ್ಲ
ಓ ಓಕೆ ಓಕೆ.
ಕೋಡ್ಗೆ.
ಹಾ ಹಾ.
So phone switch off switch off ಬರ್ತಾಯಿತ್ತು, ಬಿಟ್ಬಿಟ್ಟೆ. ಈಗ ನಾರ್ಮಲ್ ಡೈರೆಕ್ಟ್ ಹೋಗುತ್ತೆ, ಅವಾಗ ಹಂಗಲ್ಲ, ಜೀರೋ ಸ್ಟೇಟ್ ಕೋಡ್ ಹೊಡಿಲೇಬೇಕು. ಆಮೇಲೆ ನಮ್ಮ ಅಣ್ಣಗೆ ಕಾಲ್ ಮಾಡಿದ್ದು, ದೊಡ್ಡಮ್ಮ ಮಗಕ್ಕೆ. ಸೊ ಅವರೆಲ್ಲ ಶಾಕಿಂಗ್, ನೀವು ಬದುಕಿದ್ದೀರಾ ಅಂತ.
ಹ್ಮ್.
ಫಸ್ಟ್ ಆಫ್ ಆಲ್ ಬತ್ ಕೇಳಿರೋದು, ನೀವು ಬದುಕಿದ್ದೀರಾ ಅಂತ ಕೇಳಿರೋದು. ಹಾಂ, ನಾನು ಯಾಕೆ ಸತ್ತೋಗಿದೆ ಅಂದ. ಮರಿ ಎಲ್ಲಿದೆಯಾ ಏನು ಎಲ್ಲ ಮಾತಾಡಿದರು, ಎಲ್ಲ ಫ್ಯಾಮ್ಲಿಯವರೆಲ್ಲ ಮಾತಾಡಿದರು, ಒನ್ ಡೇ ಫುಲ್ ಮಾತಾಡಿದರು. ತಕ್ಷಣವೇ ನಮ್ಮಮ್ಮ ನಮ್ಮ ಚಿಕ್ಕಮ್ಮ ಬಂದಿದ್ರು, ಚಿಕ್ಕ ಇಬ್ಬರು ಬಂದು ನೋಡ್ಕೊಂಡು ಹೋಗಿದ್ರು. ಆವಾಗ ಅವ್ರಿಗೆ ಮನಃಶಾಂತಿ ಆಯಿತು.
ಹ್ಮ್.
ನೆಕ್ಸ್ಟ್ ವಿತಿನ್ ಒನ್ ಬಂದರು, ಬಂದು ನೋಡಿಕೊಂಡು ವಿತಿನ್ ಒನ್ ಮಂತ್ಗೆ ಮತ್ತೆ ರಿಟರ್ನ್ ಕರೆದಿದ್ರು.
ಬಂದ್ರು.
ಇಬ್ಬರು ಹೋಗಿದ್ದೀನಿ. ಇಬ್ಬರು ಹೋದ್ಮೇಲೆ ಒಂದು ಮೂರು ನಾಲ್ಕು ವಿಲೇಜ್ ಪೀಪಲ್ ಬಂದಿದ್ದಾರೆ ನೋಡೋಕ್ಕೆ. ಸತ್ತಿರೋರು ಬದುಕಿದಾರಂತ, ಸತ್ತಿರೋರು ಬದುಕಿದಾರಂತ.
ಇದು ಮತ್ತೆ ನ್ಯೂಸ್, ಸತ್ತಿರೋರ್ ಬದುಕಿದ್ದಾರೆ ಅಂತ. ಓಕೆ. ಅಂದ್ರೆ ನೀವು ಸತ್ತೋಗಿರೋದು ಹತ್ತೂರಿಗೂ ಗೊತ್ತಾಗ್ಬಿಟ್ಟಿದೆ.
ಸೊ ಆಹಾ ಎಲ್ಲ ಸತ್ತೋಗಿ ಹೇಳ್ಬಿಟ್ಟಿದ್ದಾರೆ ಇವರು ಎಲ್ಲರಿಗೆ. ಅಯ್ಯೋ ಅನ್ಕೊಂಡು ಮತ್ತೆ ಎಲ್ಲ ನೋಡಕ್ ಬಂದಿದ್ರು. ಮತ್ತೆ ಸ್ಟೋರಿ ಸ್ಟಾರ್ಟ್ ಆಯ್ತು. ಈಗ ವಿಲೇಜಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಎಲ್ಲರೂ, ಆ ಎಲ್ಲ ಗೌರವದಿಂದ ನೋಡ್ಕೊಳ್ತಾರೆ.
ರೆಸ್ಪೆಕ್ಟ್ ಎಲ್ಲ ಕೊಡ್ತಾರೆ.
ಯಾವುದೇ ಫಂಕ್ಷನ್ ಫಸ್ಟ್ ಹೇಳ್ತಾರೆ, ಯಾವುದೇ ಫಂಕ್ಷನ್ ಇರಲಿ ಹೇಳ್ತಾರೆ. ಸೊ ಗುಡ್, ಹ್ಯಾಪಿಯಾಗಿದೆ. ಸೆಂಟ್ರಲ್ ಗೌರ್ಮೆಂಟ್ ಅವಾರ್ಡ್ ಮೊನ್ನೆ ಲಾಸ್ಟ್ ಜುಲೈ ಏಯ್ಟೀನ್ತ್ ಸಿಕ್ತಿತ್ತು, ಅದೊಂದು ಖುಷಿ ಅವ್ರಿಗೆ.
ವಾ.
ಎಲ್ಲ ನಮ್ಮ ವಿಲೇಜ್ ನಮ್ಮ ವಿಲೇಜಲ್ಲಿ ಇರೋ ಪೇಪರ್ಸ್ ಎಲ್ಲ ಕವರ್ ಮಾಡಿದ್ದಾರೆ ಅವರು. ಸೊ ಒಂದು future plan finally social activity stop ಮಾಡಿ ಪೊಲಿಟಿಕಲ್ ಎಂಟ್ರಿ ಕೊಡ್ತೀನಿ ಟ್ವೆಂಟಿ ಸಿಕ್ಸ್ಗೆ.
ಪೊಲಿಟಿಷಿಯನ್ ಆಗ್ತಿದ್ದೀರಾ ಏನ್ ನೀವೇ ಬರ್ಬೇಕು ನಿಮ್ಮನ್.
ಆಗ್ಬೇಕು, ಬರಬೇಕು.
ಹ್ಮ್ ಹ್ಮ್ ಯಾವ ಪಾರ್ಟಿ?
ಸೊ ಒಂದು ಪಾರ್ಟಿ
ಎಲ್ಲಿ, ಕರ್ನಾಟಕನ ತೆಲಂಗಾಣನ?
ಅದೇ ಏನು ಸ್ವಲ್ಪ ಸ್ವಲ್ಪ ಡಿಸಿಷನ್ ಅಲ್ಲಿ ಇದೆ. Karnataka is clear to Congress, Telangana ಹೋದ್ರೆ T R S.
hmm. ನೋಡಿಪ್ಪ, ಕಾಂಗ್ರೆಸ್ ಪಕ್ಷದವ್ರು ಯಾರಾದ್ರೆ ನಮ್ ಕಿರಣ್ ಅವ್ರು ನೋಡಿ, ಆಲ್ರೆಡಿ ಇವರು ಎಲ್ಲ ಪೊಲಿಟಿಷಿಯನ್ ಜೊತೆ ಇದ್ದಾರೆ. ಬಟ್ ನೋಡಿ, ನೋಡ್ತಾ ಇದ್ದವ್ರು ಯಾವುದೇ ಪಕ್ಷ ಕರ್ಕೊಳ್ಳೋದಕ್ ಮುಂಚೆ ಕ್ಯಾಚ್ ಹಾಕೋಬಿಡಿ. ಯಾಕೆ ಅಂದ್ರೆ ಒಳ್ಳೆ ಮಾತುಗಾರ, ಒಳ್ಳೆ ಮೋಟಿವೇಶನ್ ಸ್ಪೀಕರ್, ಜನಗಳನ್ನ ಗ್ರಾಬ್ ಮಾಡ್ತಾರೆ, ಒಂದು ಸಂಘಟನೆಗಳನ್ನ ಮಾಡೋದ್ರಲ್ಲಿ ಎತ್ತಿದ ಕೈ, ನಿಮ್ಮ ಪಕ್ಷಕ್ಕೆ ಕರೆಕ್ಟ್ ಆಗಿ ಸೂಟ್ ಆಗ್ತಾರೆ ನೋಡಿ, right candidate.
Hundred percent compulsory entry ಆಗಲೇಬೇಕು. ಯಾಕಂದರೆ ಎಷ್ಟು ಟೈಮ್ ಅವ್ರ ಕೆಳಗಡೆ ಹೋಗಿ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಸೊ ನಮ್ಮ ಸ್ಟಾಪ್ ಎಲ್ಲ ಸ್ಟಾಪ್ ಮಾಡಿ ಜನರಲ್ ಸೊಸೈಟಿಯಲ್ಲಿ ಪೊಲಿಟಿಕಲ್ ಎಂಟ್ರಿ ಇಂಪಾರ್ಟೆಂಟ್ ಇದೆ. ಸೊ ಕಮಿಂಗ್ ಎಲೆಕ್ಷನ್ಗೆ ಸಪೋರ್ಟ್ ಮಾಡೋಣ, ಒಂದು ಪಾರ್ಟಿಗೆ ಸಪೋರ್ಟ್ ಮಾಡಿ ಅಲ್ಲಿಂದ ಪುಷ್ ಅಪ್ ಮಾಡಿ ಇನ್ನೊಂದು ten years.
ಹ್ಮ್ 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 ಅದಕ್ಕೆ ಸದ್ಯ ಇವಾಗ್ಲೇ ಇಂಟರ್ವ್ಯೂ ಮಾಡ್ಕೊಂಡಿದ್ದೀನಲ್ಲ, ನೆಕ್ಸ್ಟ್ ಅವ್ರು ಪೊಲಿಟಿಷಿಯನ್ ಆದಾಗ ಮತ್ತೆ ನಂದಿನಿ ಬಾ ನಂದಿನಿ ಅಂತ ಕರಿಬೇಕು.
<laughs> Yes, hundred percent <laughs> hundred percent. Thank you so much.
okay.
And full story first time ಕರ್ನಾಟಕದಲ್ಲಿ ನೀವು ಮಾಡಿದ್ದೀರಿ ನನ್ನ ಜೊತೆ, ತುಂಬ ಖುಷಿ ಇದೆ. ಮುಂಬೈ, ಡೆಲ್ಲಿ ಆ್ಯಂಡ್ ಕಲ್ಕತ್ತಾ
ಮತ್ತೆ ನಿಮ್ದೇನೋ ಶಾರ್ಟ್ ಮೂವೀಸ್ ಆಯ್ತು ಅಂತ ಹೇಳಿದ್ರೆ?
ಇದೆ, ಶಾರ್ಟ್ ಮೂವೀಸ್ ಆಯಿತು.
ಹ್ಮ್ ಹ್ಮ್
ಅದರಲ್ಲಿ ಒಂದು ಡಾಕ್ಟರ್ ಭದ್ರಾಶ್ ಅವರು ಮಾಡಿದ್ದಾರೆ, ಮುಂಬೈ ಅವರು. ಡಾಕ್ಟರ್ ಭದ್ರಾಶ್ ಕ ಹಿಂದಿ, ನಾನು ಕನ್ನಡ ವಾಯ್ಸ್ ಇದೆ, ಕೆಳಗಡೆ ಟಚ್ ಅಪ್ ಬರುತ್ತೆ.
ಕನ್ನ ಇನ್ ಹಿಂದಿನ? ಓಕೆ.
ಇನ್ನೊಂದು ಡೆಕ್ಕನ್ ಹೆರರ್ ಅವರು ಮಾಡಿದ್ದಾರೆ. ಡೆಕ್ಕನ್ ಹೆರರ್ ಅವರು ಫೋರ್ ಮಿನಿಟ್ಸ್ ಏನೋ ಮಾಡಿದ್ದಾರೆ. So Deccan Herald two thousand twenty two award ಸಿಕ್ಕಿತ್ತು ಅವರು.
ಹ್ಮ್ ಹ್ಮ್
ಎರಡು ಥರ್ಡು ನೀವು ಅಸಲ್ ಹ್ಯಾಪಿಯಾಗಿದೆ. ಅಂದರೆ ಈ ಥರ ಡೀಟೇಲ್ ಆಗಿ ಅವ್ರು ತಗೊಂಡಿಲ್ಲ, ಸಿಂಪಲ್ ಆಗಿ ತಗೊಂಡು ಹೋಗಿದ್ದಾರೆ. ಬಟ್ ಡೀಟೇಲ್ ಆಗಿ ಕೂತ್ಕೊಂಡು ಬೆಳಗ್ಗೆದಿಂದ ನಮ್ಮ ಜೊತೆ ಇಷ್ಟು ಟೈಮ್ ಕೊಟ್ಟು ಕಷ್ಟ ಸುಖ ಕೇಳಿದಿರಿ కాబట్టి ನಿಮಗೆ ಧನ್ಯವಾದ. ಆ್ಯಂಡ್ ನಿಮ್ಮ ಚಾನಲ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀವಿ.
Thank you, thank you so much. ಮತ್ತೆ ಕೊನೆಯದಾಗಿ ಒಂದ್ ಎರಡ್ ಮೂರು ಕ್ವಶನ್ಗಳಿದಾವೆ.
ಎಸ್ ಕೇಳಿ.
ಖಡಕ್ ಪ್ರಶ್ನೆ, ಖಡಕ್ ಆನ್ಸರ್. ನಿಮ್ಗೆ ಏನ್ ಬೋಲ್ಡ್ ಆಗಿ, ನೀವು ಬೋಲ್ಡ್ ಆಗಿ ಮಾತಾಡ್ತೀರ ಅಂದ್ರೆ ಅದಕ್ಕೆ ಒಂದೆರಡು ಬೋಲ್ಡ್ ಆಗಿ.
ಎಸ್ ಎಸ್ ಹೇಳಿ.